ಓಂ ಶ್ರೀ ಗುರುಭ್ಯೋ ನಮಃ, ಶ್ರೀಮಾತ್ರೇ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಕೂಡ ಚಂದ್ರಶೇಖರ್ ಮಾಡುವಂತಹ ಆತ್ಮೀಯ ನಮಸ್ಕಾರಗಳು. ನೋಡಿ, ನವರಾತ್ರಿಯ ನಾಲ್ಕನೇ ದಿನ ಕೂಷ್ಮಾಂಡ ದುರ್ಗಾ ಅಥವಾ ಅನ್ನಪೂರ್ಣೇಶ್ವರಿಯ ರೂಪದಲ್ಲಿ ತಾಯಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಇನ್ನು ಕೂಷ್ಮಾಂಡ ದುರ್ಗಾ ಮಾತೃಕೆಯರು ಸೂರ್ಯಗ್ರಹದ ಒಂದು ಅಧಿದೇವತೆಯಾಗಿ ಅವರನ್ನು ಆರಾಧನೆ ಮಾಡುವಂತಹ ಒಂದು ಸಾಧಕರಿಗೆ ವಿಶೇಷವಾದಂಥ ತೇಜಸ್ಸನ್ನು, ಕೀರ್ತಿಯನ್ನು ಮತ್ತು ಅಧಿಕಾರವನ್ನು ದಯಪಾಲಿಸ್ತಾರೆ ಅನ್ನುವಂಥದ್ದು ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥದ್ದು. ಇನ್ನು ನೈವೇದ್ಯ ಬೆಲ್ಲದನ್ನವನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು. ಇನ್ನು ಮಂತ್ರ ಓಂ ಹ್ರೀಂ ಶ್ರೀಂ ಕೂಷ್ಮಾಂಡ ದುರ್ಗಾಯೈ ನಮಃ. ಈ ಒಂದು ಮಂತ್ರವನ್ನು 108 ಬಾರಿ ಅಥವಾ 21 ಬಾರಿ ಆದರೂ ತಾಯಿಯನ್ನು ಸ್ಮರಣೆ ಮಾಡಿ ಶರಣಾಗತಿಯನ್ನು ಹೊಂದೋದ್ರಿಂದ ವಿಶೇಷವಾದಂತಹ ಒಂದು ಶುಭ ಫಲಗಳನ್ನು ಪಡಿಬೋದಾಗಿರುತ್ತೆ. ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶುಭಮಸ್ತು.